ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸದ್ಯ ಬೆಳಗ್ಗಿನ ತಿಂಡಿಯಲ್ಲಾಗಿ ನಾವು ಶರಾವತಿ ಬ್ಯಾಕ್ ವಾಟರಲ್ಲಿ ಬೋಟ್ ರೈಡಿಂಗ್ ಹೋಗುವ ಅಂತ ಅಂದ್ಕೊಂಡಿದ್ದೇವೆ. ನಮ್ಮ ಪ್ರಿಯಾರಿಟಿ ಲಿಸ್ಟಲ್ಲಿ ಬೋಟ್ ರೈಡಿಂಗ್ ಇರಲಿಲ್ಲ. ಆದರೆ ನಿಮಗೆ ಗೊತ್ತಲ್ಲ, ನಾವು ಯಾವ್ದಾದ್ರು ಜಾಗಕ್ಕೆ ಹೋದರೆ ಅಲ್ಲಿ ಒಂದಷ್ಟು ಜನ ಗೈಡ್ಗಳು, ಆಮೇಲೆ ಈ ಥರ ಬೋಟ್ ಇಟ್ಟುಕೊಂಡವರು, ಏನೋ ಅವರ ಬಿಸ್ನೆಸ್ ಮಾಡೋರು ಇರ್ತಾರೆ. ಅವರು ನಮ್ಮನ್ನು ಯಾವ ಥರ ಆದರೂ ಕನ್ವಿನ್ಸ್ ಮಾಡಿ ಅವರ ದಾರಿಗೆ ನಮ್ಮನ್ನು ಎಳ್ಕೊಳ್ತಾರೆ. ಸೊ ಈಗ ನಮ್ಮ ಲಿಸ್ಟಲ್ಲಿ ಶರಾವತಿ ಬ್ಯಾಕ್ ವಾಟರಲ್ಲಿ ಬೋಟ್ ರೈಡಿಂಗ್ ಹೋಗೋದು ಕೂಡ ಒಂದು ಆ್ಯಡ್ ಆಯಿತು. ಹೋಗಬೇಕು ಅಂತ ಇತ್ತು, ಬಟ್ ಇಬ್ಬರು ಮಕ್ಕಳು ಸಣ್ಣ ಅಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆವು. ಬಟ್ ಫೈನಲಿ ಅದನ್ನು ಸಹ ಒಂದು ಟ್ರೈ ಮಾಡಲಿಕ್ಕೆ ಹೊರಟಿದ್ದೇವೆ. ಈಗ ಅವರನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಮನ್ನು ಕನ್ವಿನ್ಸ್ ಮಾಡಿದ ಮನುಷ್ಯನನ್ನು ನೋಡುವ ಹೇಗಿರ್ತದೆ ಅಂತ ಹೇಳಿ. ಹಂಗೆ ನೋಡ್ತಾ. And finally we are in boat.
ನಾನೊಂದು ಫೋಟೋ ತೆಗಿ.
ನೋಡಿ, ನಾನು ಇವರಿಗೆ ಪರ್ಸನಲ್ ಫೋಟೋಗ್ರಾಫರ್ ಆಗಿ ಹೋಗಿದ್ದೇನೆ. ನನ್ನ ಫೋಟೋ ಮಾತ್ರ ಚಂದ ತೆಗೆಯುವುದಿಲ್ಲ. ಹಾ, ಇತ್ತ ಬರಕ್ಕ ಇಲ್ಲಿ ನಿನಗೆ.
ನಾವೀಗ ಬೋಟ್ ರೈಡ್ ಮಾಡ್ತಾ ಇರುವಂತಹ ಜಾಗ ಶರಾವತಿ ಬ್ಯಾಕ್ ವಾಟರ್ ಆಯಿತಾ. ಆದರೆ ಇದು ನಿಜವಾಗಿ ಶರಾವತಿ ನದಿಯೇ. ಯಾಕೆ ಬ್ಯಾಕ್ ವಾಟರ್ ಅಂತ ಕರೀತಾರೆ ಅಂತ ಹೇಳಿದರೆ, ಈಗ ಸಾಧಾರಣವಾಗಿ ಎಲ್ಲಿ ಸಮುದ್ರಕ್ಕೆ ನದಿ ಸೇರ್ತದೋ ಅದು ಸೇರುವಾಗ ಒಂದಷ್ಟು ಜಾಗವನ್ನು ಅದು ಆಕ್ರಮಿಸಿಕೊಂಡು ಬಿಡ್ತದೆ, ಅಲ್ಲಿರುವ ಭೂಪ್ರದೇಶವನ್ನು.
ಮಗ
ನಂತರ ಅದು ಬ್ಯಾಕ್ ವಾಟರ್ ಆಗಿ ಕನ್ವರ್ಟ್ ಆಗ್ತದೆ.
ಅಲ್ಲಿ ನೋಡಿ, ಶರಾವತಿ ನದಿಗೆ ಸೇತುವೆ ಕಟ್ಟಿದ್ದು ಎಷ್ಟು ಅಗಲ ಉಂಟು ಗೊತ್ತುಂಟ, ಎಷ್ಟು ಉದ್ದ ಉಂಟು. ವೆಹಿಕಲ್ಸ್ ಎಲ್ಲ ಹೋಗ್ತಾ ಉಂಟಲ್ಲಿ. ನಾವು ಬೋಟ್ ರೈಡಿಂಗ್ ಎಂಜಾಯ್ ಮಾಡ್ತಾ ಇದ್ದೇವೆ. ಈಗ ಬೋಟ್ ಎರಡು ಸೈಡ್ ಮ್ಯಾಂಗ್ರೋವ್ಸ್ ಆಯ್ತು, ಇಲ್ಲಿ ಎರಡು ಸೈಡ್ ಅದರ ಮಿಡಿಲ್ ಅಲ್ಲಿ ಹೋಗ್ತದಂತೆ. ಎಷ್ಟು ಅಲ್ಲಲ್ಲಿ ಕಾಂಡ್ಲ ಗಿಡಗಳುಂಟು ಅಂತ. ಮುಂದೊಂದಿನ ಫ್ಯೂಚರ್ ಅಲ್ಲಿ ನಮ್ಮ ಪೀಳಿಗೆಯವರಿಗೆ ಇಲ್ಲೆಲ್ಲ ಕಾಂಡ್ಲ ಫಾರೆಸ್ಟ್ ಆಗಿರ್ತದೆ.
ಒಂದೇ ಕಲ್ಲಲ್ಲಿ ಆಗಿದೆ.
ಓ, ಅಲ್ಲಿ ನೋಡಿ ಅಂಗಡಿ ಕಾಣ್ತಾ ಉಂಟಲ್ಲ, ಅದ್ರಲ್ಲಿ ಬೋಟಿ ಬೊಂಡ ಎಲ್ಲ ಉಂಟು. ಹಾ, ಹೋಗೇಡ ಬಗ್ಗೇಡ. ನೀರಲ್ಲಿ ಕೂಡ ಬಿಸ್ನೆಸ್ ಮಾಡ್ತಿದ್ದಾರೆ. ಮನುಷ್ಯನ ಮಂಡೆ ಹೇಗೆಲ್ಲ ಓಡ್ತದೆ ಅಂತ ಹೇಳಿದ್ರೆ.
ಅದು ಹೋಪಲ್ಲಿ ಇಲ್ಲ ಅಷ್ಟೇ, ಇಲ್ಲಿ ನಿಲ್ಲಿಸುತ್ತವು.
ಮಾಡ್ತವನಿಲ್ಲ ಅದ. ಹಾ ಹಾ, ಇಲ್ಲಿ ಕಾಂಡ್ಲ ಫಾರೆಸ್ಟ್ ಉಂಟಾಯ್ತಾ. ಇಲ್ಲಿ ಒಂದು ಫೋಟೋ ಸೆಷನ್ ಮಾಡಿ ಕೊಡ್ತಾರೆ ಅವರು ನಮ್ಮದು. ಸೊ ಇಲ್ಲಿ ನನ್ನ ಗಂಡನ ಫೋಟೋ ಶೂಟ್ ಆಗ್ತಾ ಉಂಟು. ನನ್ನ ಫೋಟೋ ಶೂಟ್ ಆಗುವಾಗ ಇವಳು ಕೂಗಿದಲ್ಲ, ಅಮ್ಮ ಅಲ್ಲೆಲ್ಲೋ ಹೋಗಿದ್ದಾರೆ ಅಂತ. ನೋಡ್ತಿದ್ದಾಳೆ ಈಗ. ಭಾರ್ಗವ, ಇಲ್ಲಿ ನೋಡಿ ನೀರಿನ ಬದಿಯೇ ಮನೆ ಉಂಟು. ಆ ಮಳೆಗಾಲದಲ್ಲೆಲ್ಲ ಇವರ ಪರಿಸ್ಥಿತಿ ಏನಂತ ಈಗ. ನಾವು ಬೋಟ್ ರೈಡಿಂಗ್ ಎಲ್ಲ ಮುಗಿಸಿಕೊಂಡು ಈಗ ಅಪ್ಸರಕೊಂಡ ಜಲಪಾತಕ್ಕೆ ಹೋಗ್ತಾ ಇದ್ದೇವೆ. ಒಟ್ಟು 45 ನಿಮಿಷದ ರೈಡ್ ನಮ್ಮನ್ನು ಕರ್ಕೊಂಡು ಹೋದ್ರು. ಆಮೇಲೆ ಅಲ್ಲಿ ಒಂದೆರಡು ಕಡೆ ಅವರೇ ನಮ್ಮ ಫೋಟೋ ಎಲ್ಲ ತೆಗೆದುಕೊಡ್ತಾರೆ. ಒಂದು ಮ್ಯಾಂಗ್ರೋವ್ ಫಾರೆಸ್ಟಿನ ಒಳಗೆ, ಆಮೇಲೆ ಒಂದು ಸ್ವಲ್ಪ ಈ ಕಾಂಡ್ಲ ಗುಹೆ ಆ ಥರ ಎಲ್ಲ ಉಂಟಲ್ಲಿ, ಅಲ್ಲೆಲ್ಲ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಈ ಮಾರ್ನಿಂಗ್ ವ್ಯೂ ಚಂದ ಇತ್ತು ನಮಗೆ, ಒಟ್ಟು ಖುಷಿ ಆಯ್ತು.
ಈಗ ನಾವು ಅಪ್ಸರಕೊಂಡ ಜಲಪಾತ ನೋಡ್ಲಿಕ್ಕೆ ಬಂದಿದ್ದೇವೆ. ಅಲ್ಲಿ ಜಲಪಾತ ನೋಡಲಿಕ್ಕೆ ಇಳಿವಲ್ಲೇ ಒಂದು ಈ ಥರ ಅಪ್ಸರಕೊಂಡ ವ್ಯೂ ಪಾಯಿಂಟ್ ಅಂತ ಉಂಟು. ಎಷ್ಟು ಚಂದ ಗದ್ದೆ ಎಲ್ಲ ಉಂಟು ಅಂತ ಹೇಳಿದರೆ, ಅಲ್ಲಿ ನೋಡಿ ಒಂದು ಸ್ವಲ್ಪ ಕೊಕ್ಕರೆಗಳೆಲ್ಲ ಏನು ಕಾಳನ್ನು ಏನೋ ಹೆಕ್ಕಿ ತಿಂತ ಉಂಟು ಗದ್ದೆಯಿಂದ. ಅದೇ ಥರ ಇಲ್ಲಿ ನೋಡಿ ಬ್ಯೂಟಿಫುಲ್ ಬೀಚ್ ವ್ಯೂ ಕಾಣ್ತಾ ಉಂಟು. ಕಣ್ಣು ಹಾಯಿಸಿದಷ್ಟು ದೂರವೂ ಸಮುದ್ರವೇ ಅಂತ ಹೇಳ್ತೇವಲ್ಲ, ಆ ಥರ ಸೂಪರ್ ಉಂಟಾಯ್ತಾ ವ್ಯೂ ಪಾಯಿಂಟ್. ಯಾವ
ಇಲ್ಲಿ ಒಂದು ದೇವಸ್ಥಾನ ಉಂಟು. ದೇವಸ್ಥಾನದ ಈ ಕಡೆಯ ಕೆಳಬದಿಯಲ್ಲಿ ಅಪ್ಸರಕೊಂಡ ಜಲಪಾತ ಇರುವುದು. ಮೆಟ್ಲುಗಳನ್ನು ಈ ಥರ ಇಳಿದುಕೊಂಡು ಹೋಗಬೇಕು ಜಲಪಾತಕ್ಕೆ ಹೋಗೋದಾದರೆ. ಅಲ್ಲಿ ಕಾಣ್ತಾ ಉಂಟಲ್ಲ, ಅದೇ ಅಪ್ಸರಕೊಂಡ ಜಲಪಾತ. ನೀರು ಭಾರಿ ಕಡಿಮೆ ಉಂಟು, ನಾವು ಬಂದ ಟೈಮ್ ಹಾಗುಂಟು, ಸ್ವಲ್ಪ ನೀರಿರುವುದು. ಬಟ್ ನೀರಲ್ಲಿ ಆಟಾಡ್ತೀರಿ, ಗಮ್ಮತ್ತು ಮಾಡ್ತೀರಿ ಅಂತ ಹೇಳಿದ್ರೆ ಫೈನ್, ಇದು ಓಕೆ. ಇಷ್ಟೇ ಇರುವುದು ನೋಡಿ ನೀರು. ಆ ನೀರು ಇಲ್ಲೇ ಶೇಖರಣೆ ಆಗ್ತಾ ಉಂಟು, ಬಿಟ್ಟರೆ ಇಲ್ಲಿಂದ ಹೋಗುದು ಇಲ್ಲ, ಅಷ್ಟೇ ಇರುವುದು ನೀರಿನ ಪ್ರಮಾಣ. ಒಂದು ಸ್ವಲ್ಪ ಬರುತ್ತೆ, ಹಾಗೆಲ್ಲೆಲ್ಲೋ ಹೋಗ್ತದೆ ಅಷ್ಟೇ. ಅಪ್ಸರಕೊಂಡ ಜಲಪಾತ ನೀವೆಲ್ಲರೂ ಹೊನ್ನಾವರ ಸೈಡ್ ಬರ್ತೀರಿ ಇಲ್ಲಿ ನೋಡಲಿಕ್ಕೆಲ್ಲ ಅಂತ ಹೇಳಿದ್ರೆ ಒಂದು ಸ್ಕಿಪ್ ಮಾಡಿದರೂ ಮಾಡಬಹುದು ನಿಮ್ಮ ಒಂದು ಲಿಸ್ಟಿಂದ. ಅಷ್ಟರ ಮಟ್ಟಿಗೇನು ನೀರಿಲ್ಲ, ಆದರೆ ಇಲ್ಲಿ ಬಂದದ್ದಕ್ಕೆ ನಮಗೆ ಒಂದು ಎಂತ ನೋಡ್ಲಿಕ್ಕೆ ಸಿಕ್ಕಿತು ಅಂತ ಹೇಳಿದರೆ ವ್ಯೂ. ಅದೇ ನಾನು ಹಾಕಿದೆ ಅಲ್ಲ ಅಲ್ಲಿ ಅಪ್ಸರಕೊಂಡ ಜಲಪಾತದ್ದೆಲ್ಲ.
ಅಪ್ಸರಕೊಂಡ ಜಲಪಾತಕ್ಕೆ ಹೋಗಿ ನಾವೀಗ ಇಡಗುಂಜಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ, ಗಣಪತಿ ದೇವಸ್ಥಾನಕ್ಕೆ. ನಮಗೆ ಪರ್ಸನಲ್ ಆಗಿ ನನಗೆ ಎಂತ ಅನ್ನಿಸಿತ್ತು ಅಂತ ಹೇಳಿದ್ರೆ, ಈ ಟೈಮಲ್ಲಿ ನೀವು ಹೊನ್ನಾವರಕ್ಕೆಲ್ಲ ಟ್ರಿಪ್ ಹೊಡಿತೀರಿ ಅಂತ ಹೇಳಿ ಆದರೆ ಅಪ್ಸರಕೊಂಡ ಜಲಪಾತವನ್ನು ಒಂದು ಸ್ಕಿಪ್ ಮಾಡಬಹುದು ಅಂತ ಹೇಳಿ. ಅಂದರೆ ನೀರು ಅಷ್ಟರ ಮಟ್ಟಿಗೆ ಇಲ್ಲ ಅಂತಷ್ಟೇ. ಆಮೇಲೆ ಅಲ್ಲಿ ವ್ಯೂ ಪಾಯಿಂಟ್ ಎಲ್ಲ ಒಳ್ಳೇದುಂಟು, ಸಮುದ್ರ, ಗದ್ದೆ, ಮನೆ ಅದೆಲ್ಲ ಕಾಣ್ತದೆ. ಅಪ್ಸರಕೊಂಡ ಬೀಚ್ ವ್ಯೂ ಪಾಯಿಂಟ್ ಒಳ್ಳೇದುಂಟು ಅಲ್ಲಿ. ಅದೊಂದು ನನ್ನ ಅನಿಸಿಕೆ ಆಯ್ತಾ. ಇದು ಕನ್ನಡಕ ಹಾಕಿ ನಿದ್ದೆ ಮಾಡ್ತಾ ಇದ್ದಾರೆ ಈ ಜನ. ಇಲ್ಲಿ ಇನ್ನೊಂದು ಜನ ಆಲ್ರೆಡಿ ನಿದ್ದೆಗೆ ಜಾರಿದ್ದಾರೆ.
ಇಡಗುಂಜಿ ದೇವಸ್ಥಾನಕ್ಕೆ ನಾವೊಂದು ಕಡೆ ನಮ್ಮ ವೆಹಿಕಲನ್ನು ಪಾರ್ಕ್ ಮಾಡಿ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕಾಗ್ತದೆ ಆಯಿತಾ. ಬಿಸಿಲಿನ ಝಳ ಬೇರೆ ಸ್ವಲ್ಪ ಜೋರಿತ್ತು ಮಧ್ಯಾಹ್ನದ ಹೊತ್ತಾದ ಕಾರಣ, ಹಾಗಾಗಿ ನಾವಿಬ್ಬರಿಲ್ಲಿ ಒಬ್ಬೊಬ್ಬರನ್ನು ಎತ್ತಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದೇವೆ.
ನೋಡಿ
ಅಪ್ಪು ಮಗ ನೋಡಿದೆ, ಬ್ಯಾಂಡೇಜ್ ಹಾಕಿದ್ದವಲ್ಲ.
ನಾವು ನಮ್ಮ ಮಧ್ಯಾಹ್ನದ ಊಟವನ್ನು ಇಡಗುಂಜಿ ದೇವಸ್ಥಾನದಲ್ಲಿ ಮುಗಿಸಿದೆವು. ಮತ್ತು ನಾವೀಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ವಿಷಯ ಏನಪ್ಪ ಅಂತ ಕೇಳಿದರೆ, ಎಲ್ಲಿ ಹೋದರೂ ನಮಗೆ ಎಸ್ಪೆಷಲಿ ಮದುವೆಯಾದ ಹೆಣ್ಣು ಮಕ್ಕಳಿಗೆ ಆಯಿತಾ, ನಮ್ಮ ಸರ್ವಿಸ್ ಡ್ಯೂಟಿ, ಹೆಲ್ಪ್ ಮಾಡುವ ಡ್ಯೂಟಿ ಎಲ್ಲಿ ಕೂಡ ಮುಗಿಯೋದು ಅಂತ ಇಲ್ಲ ಆಯಿತಾ. ಇಲ್ಲಿ ನೋಡಿ, ಮುಂದೆ ಕೂತ್ಕೊಂಡು ಇವರು ಡ್ರೈವಿಂಗೇ ಮಾಡೋದಾಗಿರಬಹುದು, ಆದರೆ ಇವರಿಗೆ ಕುಡಿಲಿಕ್ಕೆ ಆಗಾಗ ನೀರು, ಆಮೇಲೆ ತಿನ್ನಲಿಕ್ಕೆ ಅದು ಇದು ಎಲ್ಲ ತಗೊಂಡು ಹೋಗಿರ್ತೇವಲ್ಲ, ಅದನ್ನೆಲ್ಲ ಕೈಗೆ ಆಗಾಗ ಕೊಡ್ತಾ ಇರಬೇಕಂತೆ. ಹಾಗೆ ಕೊಡ್ತಾ ಇದ್ದರೆ ರುಚಿ ಹೆಚ್ಚಂತೆ, ಹಾಗೆ ತಿಂತಾ ಹೋಗ್ಲಿಕ್ಕೆ ಗಮ್ಮತ್ತಾಗ್ತದಂತೆ. ಇರಲಿ, ಎಂತ ಮಾಡೋದು, ಅದು ಸಹ ಒಂದು ಖುಷಿ. ಆದರೆ ನಮ್ಮ ಪಾಡು ನೋಡಿ, ಅವರಿಗೆ ಒಂದೊಂದು ಕೊಟ್ಟುಕೊಂಡು ನಾವು ತಿನ್ಬೇಕು. ಇಲ್ಲಿಯೂ ನಮಗೆ ಸುಲಭದಲ್ಲಿ ಆಗ್ತದೆ ಅಂತ ಇಲ್ಲ. ಹೇಗೂ ದಾರಿಯಲ್ಲಿ ಬರಬೇಕಿದ್ರೆ ಮರವಂತೆ ಸಮುದ್ರ ಸಿಗ್ತದೆ ದಾರಿ ಬದಿಯಲ್ಲಿ. ಅಲ್ಲೇ ಒಂದು ವಿಸಿಟ್ ಕೊಟ್ಟು ಒಂದು 5-10 ನಿಮಿಷ ಅಲ್ಲಿ ನಿಂತ್ಕೊಂಡು ಸಮುದ್ರವನ್ನು ಮತ್ತೊಮ್ಮೆ ಕಣ್ ತುಂಬಿಸ್ಕೊಳ್ತಾ ಇದ್ದೇವೆ. ಅಂತೂ 2 ದಿವಸ ಹೊನ್ನಾವರದ ಪ್ರವಾಸವನ್ನು ನಾವು ಗೌಜಿಯಲ್ಲೇ ಮುಗಿಸಿದೆವು ಆಯಿತಾ. ಒಂದಷ್ಟು ನೆನಪುಗಳು, ಒಂದಷ್ಟು ವಿಷಯಗಳನ್ನು ತೆಗೆದುಕೊಂಡು ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೇವೆ. ನಮಗೆ 2 ದಿವಸ ತುಂಬ ಖುಷಿ ಕೊಟ್ಟಿದೆ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದು ಕೂಡ ಮರಿಬೇಡಿ ಆಯಿತಾ. ಮತ್ತು ಇನ್ನೊಬ್ಬರಿಗೆ ಈ ವಿಡಿಯೋ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.